Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೂಜೆ ಎಲ್ಲ ಹೋದ್ಮೇಲೆ ಮನೆಗೆ ಕುಸುಮ ಹಾಗೆ ಭಾಗ್ಯ ಇಬ್ಬರು ಮನೆಗೆ ಬರ್ತಾರೆ. ಕುಸುಮ, ಫ್ರೆಂಡ್, ನಾನು ನಿನ್ನ ಹತ್ರ ಮಾತಾಡಬೇಕು ಬಾ ಅಂತ ಹೇಳಿ ಇಬ್ಬರು ಹೊರ್ಗಡೆ ಹೋಗ್ತಾರೆ. ಹೊರ್ಗಡೆ ಕರ್ಕೊಂಡು ಹೋದ್ಮೇಲೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಕುಸುಮ ಅವ್ರು ಹೇಳ್ತಾರೆ, ಫ್ರೆಂಡ್, ನೋಡಿದೆಯಾ ಅಲ್ವಾ ನೀನು ಭಾಗ್ಯ, ಅವಳು ನಿನ್ನ ಜೊತೆನೇ ಖುಷಿಯಾಗಿದ್ದಾಳೆ, ನೀನು ಮತ್ತೆ ವಾಪಸ್ ಕೆಲಸಕ್ಕೆ ಬಾ, ಯಾವುದೇ ಕಾರಣಕ್ಕೂ ನೀನು ಅವಳಿಂದ ದೂರ ಹೋಗಬೇಡ ಅಂತ ಹೇಳಿದಾಗ, ಹೌದು ಗೆಳತಿ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಭಾಗ್ಯ ಅವರು ಯಾವಾಗಲೂ ಚೆನ್ನಾಗಿರಬೇಕು, ಅವ್ರ ಜೀವನ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಅಂದಾಗ, ಹೌದು ಗೆಳೆಯ, ಅದಕ್ಕೆ ನಾನೊಂದು ಯೋಚನೆ ಮಾಡ್ತಾಯಿದ್ದೀನಿ, ನನ್ನ ಸೊಸೆಗೆ ನಾವು ಮತ್ತೆ ಮದುವೆ ಮಾಡಬೇಕು, ಅವಳ ಜೀವನವೂ ಸರಿ ಹೋಗಬೇಕು, ಅವಳು ಎಲ್ಲರ ಥರ ಖುಷಿಯಾಗಿರಬೇಕು ಅನ್ನೋದು ನಂಗೆ ಆಸೆ ಅಂತ ಹೇಳಿದಾಗ ಈ ಕಡೆ ಆದಿ ಯೋಚನೆ ಮಾಡ್ತಾ ಇರ್ತಾನೆ. ಆ ಟೈಮಲ್ಲಿ ಹೇಳ್ತಾನೆ, ಫ್ರೆಂಡ್, ನಾನೊಂದು ಕೇಳ್ತೀನಿ, ನೀನು ತಪ್ಪು ತಿಳ್ಕೊಳ್ಳಲ್ಲ ತಾನೇ ಅಂತ ಹೇಳಿದಾಗ, ಇಲ್ಲ ಹೇಳು ಗೆಳತಿ ಅಂದಾಗ, ನೀನೇ ಯಾಕೆ ನಮ್ಮ ಭಾಗ್ಯನ ಮದುವೆ ಮಾಡ್ಕೊಬಾರ್ದು, ನೀನು ಹೇಗಿದ್ರೂ ಅವಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ, ನೀವಿಬ್ಬರು ಜೋಡಿ ಆದರೆ ತುಂಬ ಒಳ್ಳೆಯದು ಅಂತ ಹೇಳಿ ಈ ಕಡೆ ಕುಸುಮ ಆದಿತ್ಯನಿಗೆ ಹೇಳ್ತಾಳೆ. ಅದನ್ನು ಕೇಳಿ ಆದಿ ಏನು ಹೇಳಬೇಕು ಏನು ಗೊತ್ತಾಗ್ದರೆ ನಿಲ್ತಾನೆ. ಇದನ್ನು ಇವತ್ತಿನ ಸಂಚಿಕೆಯಲ್ಲಿ ತೋರಿಸ್ತಾರೆ. ಕುಸುಮ ಏನಾದರೂ ಕನ್ಸು ಕಾಣ್ತಾ ಇರ್ತಾಳ ಅಥವಾ ನಿಜವಾಗ್ಲೂ ಹೇಳ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ.